ಮತಗಳ್ಳತನ ವಿರುದ್ಧ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಸಂಪಾಜೆ ವಲಯ ಕಾಂಗ್ರೆಸ್ ನೇತೃತ್ವದಲ್ಲಿ ಜಾಗೃತಿ ಜಾಥಾ ಸಂಪಾಜೆಯಲ್ಲಿ ನಡೆಯಿತು. ಸಂಪಾಜೆ ಕೂಲಿ ಶೆಡ್ ಬಳಿಯಿಂದ ಸಂಪಾಜೆ ಪ್ರಾಥಮಿಕ ಕೃಷಿ ಪತ್ತಿನ ಸಭಾಭವನದವರೆಗೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಮತಗಳ್ಳತನ ವಿರುದ್ಧ ಘೋಷಣೆ ಕೂಗುತ್ತಾ ಜಾಗೃತಿ ಜಾಥಾ ನಡೆಯಿತು. ಜಾಥಾ ಸಂಪಾಜೆ ಸಹಕಾರಿ ಸಂಘದ ವಠಾರಕ್ಕೆ ತಲುಪಿದ ಮೇಲೆ ಸಹಕಾರ ಸಂಘದ ಸಭಾಂಗಣದಲ್ಲಿ ಸಭಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಂಪಾಜೆ ವಲಯ ಕಾಂಗ್ರೆಸ್ ಅಧ್ಯಕ್ಷ ಸೋಮಶೇಖರ ಕೊಯಿಂಗಾಜೆ ವಹಿಸಿದ್ರು. ಮುಖ್ಯ ಭಾಷಣಕಾರರಾಗಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ಭರತ್ ಮುಂಡೋಡಿ ಆಗಮಿಸಿದ್ರು. 2025ನೇ ಸಾಲಿನ ರಾಜ್ಯ ಮಟ್ಟದ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿಸಿ ಜಯರಾಮರನ್ನ ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ರಾಜ್ಯ ಕಾರ್ಮಿಕ ಮಂಡಳಿ ಸದಸ್ಯ ಕೆಪಿ ಜಾನಿ, ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಬಿಎಸ್ ಗಂಗಾಧರ್, ತಾಲೂಕು ಎಸ್ಸಿ ಬ್ಲಾಕ್ ಘಟಕದ ಅಧ್ಯಕ್ಷ ಮಹೇಶ್ ಬೆಳ್ಳರ್ಕರ್, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಮಹಮ್ಮದ್ ಕುಂಜಿ ಗೂನಡ್ಕ, ಪ್ರಮುಖರಾದ Ibrahim BK, Pramila Peltadka, Yamuna BS, Lalana KR, Lucas TI, Sajid IG, Ravi Doddadka ವೇದಿಕೆಯಲ್ಲಿ ಹಾಜರಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಪಕ್ಷಗಳ ಕಾರ್ಯಕರ್ತರಾದ ಸಾಜಿದ್ ಐಜಿ, ಮುಪ್ಸಾನ್ ಗೂನಡ್ಕ, ಸುಹೈದ್ ಪೇರಡ್ಕ, ಲುಕ್ಮಾನ್ ಪೇರಡ್ಕ, ಸಿದ್ದಿಕ್ ದೊಡ್ಡಡ್ಕ, ಜುಬೈರ್ ದರ್ಕಾಸ್, ಜುನೈದ್ ಗೂನಡ್ಕ, ಸಿದ್ದಿಕ್ ದರ್ಕಾಸ್, ಉಮೈಸ್ ಗೂನಡ್ಕ, ರಾಜೇಶ್ ಬಂಟೋಡಿ, ರವಿ ದೊಡ್ಡಡ್ಕ ಇವರನ್ನ ಶಾಲು ಹೊದಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡಿಕೊಳ್ಳಲಾಯಿತು. ಮೆರವಣಿಗೆ ಆರಂಭ ಸಂದರ್ಭದಲ್ಲಿ ಮಹಮ್ಮದ್ ಕುಂಜಿ ಗೂನಡ್ಕ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಭೆ ಆರಂಭದಲ್ಲಿ ಕೆಪಿ ಜಾನಿ ಮಾತನಾಡಿದರು. ಲೂಕಾಸ್ IT ರವರು ಕಾರ್ಯಕ್ರಮ ನಿರೂಪಿಸಿ ವಸಂತ ಪೆಲ್ತಡ್ಕ ವಂದಿಸಿದರು.
ಭಾರತೀಯ ಜನತಾ ಪಕ್ಷ ಈಗ ನಮ್ಮ ದೇಶದಲ್ಲಿ ಮಾಡ್ತಾ ಇರುವಂತಹ ಮತಗಳ್ಳತನದ ವಿರುದ್ಧ ಹೋರಾಟಕ್ಕೆ ನಮ್ಮ ಜೊತೆ ಕೈ ಜೋಡಿಸಿರುವಂತಹ ಎಲ್ಲ ಸಂವಿಧಾನ ಪ್ರಿಯ ಬಂಧುಗಳೇ, ದಕ್ಷಿಣ ಕನ್ನಡ ಜಿಲ್ಲೆಯ ಮುಂಚೂಣಿ ಕಾಂಗ್ರೆಸ್ ನಾಯಕರುಗಳೇ, ಅದೇ ರೀತಿ ನಮ್ಮೆಲ್ಲರ ಪ್ರೀತಿಯ ಸಾರ್ವಜನಿಕ ಬಂಧುಗಳೇ, ಈಗಾಗಲೇ ನಮ್ಮ ನಾಯಕರು ಹಿರಿಯರಾದ ಭರತ್ ಮುಂಡೋಡಿ ಅವರು ಮತಗಳ್ಳತನದ ಬಗ್ಗೆ ಸವಿರವಾಗಿ ನಮಗೆ ಮಾಹಿತಿಯನ್ನ ನೀಡಿದ್ದಾರೆ. ಬಹುಶಃ ಅದು ನಿಮ್ಮೆಲ್ಲರ ಗಣನೆಗೆ ಬಂದಿರುತ್ತೆ. ಇವತ್ತೇನು ಈ ಭಾರತೀಯ ಜನತಾ ಪಕ್ಷ ನೇತೃತ್ವದ ಸರ್ಕಾರ ಮತಗಳ್ಳತನ ಹೆಸರಲ್ಲಿ ಇವಾಗ ಅಧಿಕಾರಕ್ಕೆ ಬರ್ತಾ ಇದೆಯಲ್ಲ, ಇದು ಅವರ ಕೊನೆಯ ಅಸ್ತ್ರದಾಗೆ ಕಾಣ್ತಾ ಇದೆ. ಯಾಕೆಂತ ಹೇಳಿದ್ರೆ 2014ರಲ್ಲಿ ಯಾವಾಗ ಅವರು ಅಧಿಕಾರಕ್ಕೆ ಬಂದ್ರು ಆ ದಿವಸದಿಂದ ಒಂದಲ್ಲ ಒಂದು ರೀತಿಯ ಕಳ್ಳತನಗಳನ್ನ ಮಾಡ್ಕೊಂಡೇ ಬಂದಿದ್ದಾರೆ. ಈ ಒಂದೊಂದು ಕಳ್ಳತನ ಮಾಡುವಾಗಲೂ ಜನರನ್ನ ಅವರು ಎಮೋಷನಲ್ ಆಗಿ ಅಥವಾ ಧಾರ್ಮಿಕ ಭಾವನೆಯಲ್ಲಿ ಅವರನ್ನ ಕೆಲ್ಸಿ ಅವರ ಜ್ಞಾನವನ್ನ ಬೇರೆ ಕಡೆಗೆ ಕೇಂದ್ರೀಕೃತವಾಗಿ ಮಾಡಿಬಿಟ್ಟು ಈ ಒಂದೊಂದು ಕಳ್ಳತನಗಳನ್ನ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೀವು ನೋಡಿರ್ಬೋದು, ಸಾರ್ವಜನಿಕ ವಲಯದಲ್ಲಿದ್ದಂತಹ LIC ಉದ್ಯಮ ಆಗಲಿ, ದೇಶದ ಲಕ್ಷಾಂತರ ಕೋಟ್ಯಾಂತರ ಜನ ತಮ್ಮ ಹಣವನ್ನು LIC ಹಾಕಿದ್ರು. ಕೊನೆಗೆ ಏನಾಯ್ತು? ಅದನ್ನ ಪ್ರೈವೇಟೈಸ್ ಮಾಡಿದ್ರು. ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಬಂದ ನಂತರ ಯಾವ ರೀತಿ ಈ ದೇಶನ ಕಟ್ಟಲಿಕ್ಕೆ ಬೆವರು ರಕ್ತ ಸುರಿಸಿ ಸಾರ್ವಜನಿಕ ಸಂಸ್ಥೆಗಳನ್ನ ಮಾಡ್ತೋ ಅದೆಲ್ಲನ ಅವರು ಕೊಳ್ಳೆ ಹೊಡೆಯುವ ದೃಷ್ಟಿಯಿಂದ ಖಾಸಗೀಕರಣ ಮಾಡಿದ್ರು. ಎಲ್ಲಾ ರೀತಿಯ ಲೂಟಿ ಆದ್ಮೇಲೆ ಈಗ ಕೊನೆಯ ಅಸ್ತ್ರವಾಗಿ ಅವರು ಮತಗಳ್ಳತನಕ್ಕೆ ಹಾಕಿದ್ದಾರೆ. ಮನೆ ಬಂಧುಗಳೇ, ನೀವು ನೆನ್ಪಿಟ್ಕೊಳ್ಳಿ, ಇದು ಎಲ್ಲರೂ ಗಂಭೀರವಾಗಿ ಯೋಚನೆ ಮಾಡ್ಬೇಕಂತ ವಿಷಯ. ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಈಗ ಏನು ಮತಗಳ್ಳತನ ನಡೀತಾ ಇದೆ, ಇದು ಸಂವಿಧಾನ ನಿಮಗೆ ಕೊಟ್ಟಿರುವಂತಹ ಹಕ್ಕನ್ನ ಕಸಿದುಕೊಳ್ಳಕ್ಕೆ ಮಾಡ್ತಾ ಇರುವಂತಹ ಒಂದು ಅತಿ ದೊಡ್ಡ ಷಡ್ಯಂತ್ರ. ಇವತ್ತು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಈ ಹೋರಾಟನ ದೇಶಾದ್ಯಂತ ಮಾಡ್ತಾ ಇರಬಹುದು. ಆದರೆ ಈ ಹೋರಾಟ ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಸೀಮಿತ ಆಗಿರಬಾರ್ದು. ನಿಮ್ಮ ಹಕ್ಕು ಸಂವಿಧಾನವನ್ನು ಉಳಿಸಬೇಕು, ಸಂವಿಧಾನ ಕೊಟ್ಟ ನಿಮ್ಮ ಹಕ್ಕನ್ನು ನೀವು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಇವತ್ತು ಪ್ರತಿಯೊಬ್ಬರು ಸಹ ಈ ಒಂದು ಆಂದೋಲನಕ್ಕೆ ಇಳಿಬೇಕು. ಇದರ ಅರ್ಥ ಏನು, ಇದರ ಅಂತ್ಯ ಎಲ್ಲಿ ಹೋಗುತ್ತೆ ಅಂತ ಹೇಳುವಂಥದ್ದನ್ನ ನೀವು ಗಮನಿಸದೇ ಇದ್ರೆ, ಇದರ ಅಂತ್ಯ ಎಲ್ಲಿ ಹೋಗುತ್ತೆ ಅಂತ ನೀವು ಇದನ್ನ ಮನಗಾಣದೇ ಇದ್ರೆ, ಧಾರ್ಮಿಕ ಭಾವನೆಯನ್ನು ಕೆರಳಿಸ್ತಾ ಇರುವಾಗ ನೀವು ಅದರ ಪರವಾಗಿ ಹೋಗ್ತಾ ಇದ್ರೆ, ಇವತ್ತಲ್ಲ ನಾಳೆ ನಮ್ಮ ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯ ಸರ್ವನಾಶ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ದಯವಿಟ್ಟು ನನ್ನ ಬಾಂಧವರೇ, ನಾನು ಇಷ್ಟೇ ಕೇಳ್ಕೊಳ್ಳೋದು ನಿಮಗೆ, ಏನು ನಮ್ಮ ಹಕ್ಕನ್ನು ಕಸಿಲಿಕ್ಕೆ ಬಿಜೆಪಿಯವರು, ಮಾನ್ಯ ಹಿರಿಯರು ಭರತ್ ಮುಂಡೋಡಿಯವರು ಹೇಳಿದಾಗೆ ಅಧಿಕಾರದಲ್ಲಿ ಉಳಿಬೇಕು ಅಂತ ಹೇಳ್ಕೊಟ್ಟ ಸರ್ವ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ನಿಮಗೆ ಇನ್ನೊಂದಿನ ಹೋದ್ರೆ ನಿಮಗೆ ಮತದಾನ ಮಾಡುವಂತ ಹಕ್ಕೇ ಇಲ್ಲದಂತ ಪರಿಸ್ಥಿತಿಗೆ ನಾವು ತಲುಪ್ತೇವೆ. ಅವ್ರಾಗ ಮಾತಾಡ್ತಾ ಹೇಳಿದ್ರು, ಎಲೆಕ್ಷನ್ ಕಮಿಷನ್ ವಿರುದ್ಧ ನಾವು ಕಂಪ್ಲೇಂಟ್ ಕೊಡುವಾಗಿಲ್ಲ. ಯಾರು ಕಂಪ್ಲೇಂಟ್ ಕೊಡ್ತೀರಾ? ಕೋರ್ಟಿಗೆ. ಕೋರ್ಟ್ ಇವತ್ತು ಯಾರ ಕೈಯಲ್ಲಿದೆ ಅಂತ ಹೇಳುವಂಥದ್ದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಸರ್ಕಾರ ಹೇಳಿದ್ರೆ ಎಲೆಕ್ಷನ್ ಕಮಿಷನ್ ಕೇಳ್ತಾರೆ, ಎಲೆಕ್ಷನ್ ಕಮಿಷನ್ ಇಬ್ಬರನ್ನು ದೂರಿದ್ರೆ ಇವತ್ತು ಮಾಧ್ಯಮದವರವರ ಪರವಾಗಿ ಹೋಗಿದ್ದಾರೆ. ಯಾರು ಸಹ ಸಂವಿಧಾನದ ಪರವಾಗಿ ಇಲ್ಲದಂತ, ಸಂವಿಧಾನದ ಬಗ್ಗೆ ನಂಬಿಕೆ ಕಳ್ಕೊಳ್ಳುವಂತ ಪರಿಸ್ಥಿತಿಗೆ ಬಂದಿದ್ದೇವೆ. ಮಾನ್ಯ ಬಂಧುಗಳೇ, ನಾವೆಲ್ಲ ಒಗ್ಗಟ್ಟು ಹಾಕೋಣ. ಕಾಂಗ್ರೆಸ್ ಪಕ್ಷ ಕರೆದಿರುವಂತ ಈ ಒಂದು ಹೋರಾಟಕ್ಕೆ 10ರಲ್ಲಿ ಸೇರಿದ ಸಂಖ್ಯೆ 100 ಆಗಿ, 100 ಸಾವಿರ ಆಗಿ, 1000 ಲಕ್ಷ ಆಗಿ ಈ ಸಂವಿಧಾನನ ಉಳಿಸುವ.
ಈ ಕಲ್ಲುಗುಂಡಿಯಲ್ಲಿ ನಡೆಯತಕ್ಕಂಥ ಮತಗಳ್ಳತನದ ವಿರುದ್ಧ ಜನಜಾಗೃತಿ ಜಾಥಾದ ಎಲ್ಲ ಸಕ್ರಿಯ ಕಾರ್ಯಕರ್ತ ಬಂಧುಗಳೇ, ವಿಶೇಷವಾಗಿ ತಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ಈ ದೇಶ ಸ್ವಾತಂತ್ರ್ಯ ಪಡೆದ ಮೇಲೆ ಸಂವಿಧಾನವನ್ನ ಅಂಗೀಕಾರ ಮಾಡಿಕೊಂಡು, ಪ್ರಜಾಪ್ರಭುತ್ವವನ್ನು ಅಂಗೀಕಾರ ಮಾಡಿಕೊಂಡು ಈ ದೇಶದ ಸರ್ಕಾರಗಳ ರಚನೆ ಆಗ್ತಾ ಇತ್ತು. ಮತ್ತು ಪ್ರಜಾಪ್ರಭುತ್ವ ಅನ್ನೋದಕ್ಕೆ ಅರ್ಥವೇ ಈ ದೇಶದ ಆಡಳಿತವನ್ನ ಆಯ್ಕೆ ಮಾಡತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ದೊರೆ ಯಾರು ಅಂತ ಹೇಳಿದ್ರೆ ಅದು ಪ್ರಜೆಗಳು. ಆ ಪ್ರಜೆಗಳು ಆಯ್ಕೆ ಮಾಡಿರತಕ್ಕಂಥ ಸರ್ಕಾರನೇ ಈ ದೇಶದಲ್ಲಿ ಆಳಬೇಕು ಅನ್ನತಕ್ಕಂಥ ಧೋರಣೆಯ ಮೇಲೆ ಪ್ರಜಾಪ್ರಭುತ್ವವನ್ನು ಸ್ವೀಕಾರ ಮಾಡಿ ಈ ದೇಶದಲ್ಲಿ ಸತತವಾಗಿ ಸುಮಾರು 75 ವರ್ಷಗಳ ಕಾಲ ಈ ದೇಶದ ಆಡಳಿತವನ್ನು ನಾವು ನಡೆಸಿಕೊಂಡು ಬಂದಿದ್ದೇವೆ. ಆದರೆ ಇತ್ತೀಚಿನ ದಿನಗಳು ಬಹಳ ಶೋಚನೀಯವಾದಂತಹ ದಿನಗಳನ್ನು ನಾವು ಕಾಣ್ತಾ ಇದ್ದೇವೆ. ಅಧಿಕಾರವನ್ನು ಪಡೆದಿರತಕ್ಕಂಥ 2014ರಲ್ಲಿ ಈ ದೇಶದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಮೋದಿಯವರ ನಾಯಕತ್ವದ ಬಿಜೆಪಿ ಸರ್ಕಾರ ಶಾಶ್ವತವಾಗಿ ನಾವೇ ಅಧಿಕಾರದಲ್ಲಿರಬೇಕು, ಅದು ಯಾವ ರೀತಿಯಾದರೂ ಆಗಿರ್ಬೋದು, ಪ್ರಜಾಪ್ರಭುತ್ವದಲ್ಲಿ ಕುತಂತ್ರವನ್ನ ಮಾಡಿ ಪ್ರಜಾಪ್ರಭುತ್ವದ ಅರ್ಥವನ್ನೇ ನಾಶ ಮಾಡಿ ನಾವು ಆಡಳಿತದಲ್ಲಿ ಉಳಿಬೇಕು ಅನ್ನತಕ್ಕಂಥ ದೃಷ್ಟಿಯಿಂದ ಇವತ್ತು ಮತ ಕಳ್ಳತನಕ್ಕೆ ಕೈ ಹಾಕಿರತಕ್ಕಂಥದ್ದು ನಾಚಿಕೆಗೇಡಿನ ಸಂಗತಿ ಅಂತ ಹೇಳೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ ಕಳ್ಳತನಕ್ಕೆ ಇವರು ಇಂದು ನಿನ್ನೆ ಪ್ಲಾನ್ ಮಾಡಿರ್ತಕ್ಕಂಥದ್ದಲ್ಲ. ಚುನಾವಣಾ ಆಯೋಗ ಒಂದು ಸ್ವಾಯತ್ತ ಸಂಸ್ಥೆ, ಅದಕ್ಕೆ ಅದರದೇ ಆದಂತಹ ಅಧಿಕಾರ ವ್ಯಾಪ್ತಿ ಇದೆ. ಈ ಸ್ವಾಯತ್ತ ಸಂಸ್ಥೆಯ ಮುಖ್ಯಸ್ಥರನ್ನ ಆಯ್ಕೆ ಮಾಡೋದಕ್ಕೆ ನಮ್ಮ ಸಂವಿಧಾನದಲ್ಲಿ ನಾವು ಕೊಲೋಜಿಯಂ ಅನ್ನತಕ್ಕಂಥ ಒಂದು ಸಮಿತಿ ಇದೆ. ಆ ಸಮಿತಿಯ ಮುಖಾಂತರ ಚುನಾವಣಾ ಆಯೋಗದ ಮುಖ್ಯಸ್ಥರನ್ನ ಆಯ್ಕೆ ಮಾಡತಕ್ಕಂಥ ಪದ್ಧತಿ ಈ ದೇಶದಲ್ಲಿ ಇತ್ತು. ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮೋದಿ ಮತ್ತು ಅಮಿತ್ ಶಾ ಅವರ ಕುತಂತ್ರದ ಒಂದು ವಿಚಾರವಾಗಿ ಬಹುಶಃ ಕೊಲೋಜಿಯಂ ಅಲ್ಲಿ ನಮ್ಮ ದೇಶದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಅದರಲ್ಲಿ ಒಬ್ಬರು ಸದಸ್ಯರಾಗಿದ್ದರು. ಅದನ್ನೇ ಬದಲು ಮಾಡಿದರು. ಕೊಲೋಜಿಯಂ ಅಲ್ಲಿ ಮುಖ್ಯ ನ್ಯಾಯಮೂರ್ತಿಗಳು ಕೊಲೋಜಿಯಂ ಸದಸ್ಯರಾಗಬಾರದು ಅಂತ ಹೇಳಿ ಸಂವಿಧಾನಕ್ಕೆ ಬದಲಾವಣೆಯನ್ನ ತಂದು ಅಲ್ಲಿಯೇ ಪ್ರಾರಂಭ ಮಾಡಿದ್ರು. ಯಾರು ಚುನಾವಣಾ ಆಯೋಗದ ಮುಖ್ಯಸ್ಥರಾಗಬೇಕು ಅವರು ನಾವು ಹೇಳಿದಾಗಿರಬೇಕು ಅಂತ ಹೇಳತಕ್ಕಂಥದ್ದು. ಅಲ್ಲಿಂದ ಪ್ರಾರಂಭ ಮಾಡಿರ್ತಕ್ಕಂಥ ಈ ಮತ ಕಳ್ಳತನದ ಬಗ್ಗೆ ಬಹುಶಃ ರಾಹುಲ್ ಗಾಂಧಿಯವರು ಇಡೀ ದೇಶದಲ್ಲಿ ಸುತ್ತಾಡಿ, ಇಡೀ ಎಲ್ಲೆಲ್ಲಿ ಚುನಾವಣೆಗಳು ನಡೆದಿದೆ ಎಲ್ಲ ಬೂತ್ಗಳಿಗೆ ಹೋಗಿ ಸಪರೇಟ್ ಆಗಿರತಕ್ಕಂಥ ಒಂದು ಎಲ್ಲ ವಿಚಾರಗಳನ್ನ ಗಮನಿಸಿಕೊಂಡು ಆ ಮಾಹಿತಿಯನ್ನ ಪಡ್ಕೊಂಡು ಇವತ್ತು ಮತ ಕಳ್ಳತನ ಆಗಿರೋದನ್ನ ಈ ದೇಶದಲ್ಲಿ ಸಾಬೀತುಪಡಿಸಿದ್ದಾರೆ. ಬಹುಶಃ ನಮ್ಮ ದುರದೃಷ್ಟ ಏನು ಅಂತ ಹೇಳಿದ್ರೆ, ಈ ಮತ ಕಳ್ಳತನದ ಬಗ್ಗೆ ಬಿಜೆಪಿಯವರು ಆಗಾಗ ಹೇಳ್ತಾ ಇರ್ತಾರೆ, ಮತ ಕಳ್ಳತನದ ಬಗ್ಗೆ ಸಾಕ್ಷಿ ಇದ್ರೆ ನೀವು ಚುನಾವಣಾ ಆಯೋಗಕ್ಕೆ ದೂರು ಕೊಡಿ. ಬಹಳ ಆಶ್ಚರ್ಯ ಅಂದ್ರೆ, ಯಾರು ಕಳ್ಳತನ ಮಾಡ್ತಾ ಇದ್ದಾರೆ ಆ ಕಳ್ಳನ ಹತ್ರನೇ ಹೋಗಿ ನಾವು ಕಳ್ಳತನ ಆಗಿದೆ ಅಂತ ದೂರು ಹೇಳತಕ್ಕಂತ ಒಂದು ದುರಾದೃಷ್ಟದ ಆಡಳಿತ ಇವತ್ತು ನಮ್ಮ ದೇಶದಲ್ಲಿ ಇದೆ ಅಂದ್ರೆ ಇದಕ್ಕಿಂತ ದೊಡ್ಡ ನಾಚಿಕೆಗೇಡಿನ ವಿಚಾರ ಇನ್ನೊಂದಿಲ್ಲ. ಇವತ್ತು ಕಳ್ಳ ಅವರೇ, ಅವರಲ್ಲೇ ಹೋಗಿ ನಾವು ದೂರು ಕೊಡಬೇಕು, ಅವರು ವಿಚಾರಣೆ ಮಾಡೋದು. ಕಳ್ಳನೇ ಕಳ್ಳತನ ಮಾಡಿದ್ದರ ಬಗ್ಗೆ ವಿಚಾರಣೆ ಮಾಡತಕ್ಕಂಥದ್ದು ಒಂದು ಸಂವಿಧಾನಬದ್ಧವಾದಂತಹ ಒಂದು ನ್ಯಾಯವ ಅಂತ ಹೇಳೋದನ್ನ ತಾವೆಲ್ಲರೂ ಯೋಚನೆ ಮಾಡಬೇಕು. ಬಹುಶಃ ಈ ರಾಷ್ಟ್ರದಲ್ಲಿ ಸಂವಿಧಾನಕ್ಕೆ ಮತ್ತೊಂದು ತಿದ್ದುಪಡಿಯನ್ನ ತಂದಿದ್ದಾರೆ. ಏನ್ ತಿದ್ದುಪಡಿ ತಂದಿದ್ದಾರೆ ಅಂದ್ರೆ, ಚುನಾವಣಾ ಆಯೋಗದ ತಪ್ಪುಗಳ ಬಗ್ಗೆ ನೇರವಾಗಿ ಕೋರ್ಟ್ಗಳಿಗೆ ಹೋಗುವುದಕ್ಕೆ ಅವಕಾಶ ಇಲ್ಲದಂತಹ ತಿದ್ದುಪಡಿಯನ್ನ ತಂದಿದ್ದಾರೆ.
ಚುನಾವಣಾ ಆಯೋಗದ ತಪ್ಪುಗಳನ್ನ ಚುನಾವಣಾ ಆಯೋಗದಲ್ಲೇ ಅಪೀಲ್ ಮಾಡಿ ಅದನ್ನು ಸರಿಪಡಿಸಿಕೊಳ್ಬೇಕು ಅನ್ನತಕ್ಕಂಥ ಕಾನೂನನ್ನು ತಂದಿದ್ದಾರೆ. ಇದೆಲ್ಲವನ್ನ ಕಂಡಾಗ ಬಹುಶಃ ಇವತ್ತು ಸಾರ್ವಜನಿಕರು ತಾವೆಲ್ಲ ಯೋಚನೆ ಮಾಡಬೇಕು. ಈ ಪ್ರಜಾಪ್ರಭುತ್ವದ ಅರ್ಥವನ್ನೇ, ಈ ಪ್ರಜಾಪ್ರಭುತ್ವವನ್ನೇ ಕೊಲೆ ಮಾಡತಕ್ಕಂಥ ವ್ಯವಸ್ಥೆ ಒಳಗಡೆ ಇವತ್ತು ಬಿಜೆಪಿ ಸರ್ಕಾರ ಚುನಾವಣಾ ಆಯೋಗವನ್ನ ಇಟ್ಟುಕೊಂಡು ಇವತ್ತು ಚುನಾವಣೆಗಳನ್ನ ನಡೆಸ್ತಾ ಇದೆ. ತಮ್ಗೆ ಗೊತ್ತಿದೆ, ಮೊನ್ನೆ ಬಿಹಾರದಲ್ಲಿ ಆಗಿರ್ತಕ್ಕಂಥ ಚುನಾವಣೆ ಸುಮಾರು 65 ಲಕ್ಷ ಮತದಾರರನ್ನ ಮತದಾರರ ಪಟ್ಟಿಯಿಂದ ಹೊರಗಿಡಲಾಯಿತು. ಏನು ಸಮಗ್ರ ಮತದಾನದ ಪರಿಶೀಲನೆ ಅಂತ ಹೇಳ್ತಕ್ಕಂಥ ಕಾರ್ಯಕ್ರಮವನ್ನ ಚುನಾವಣಾ ಆಯೋಗ ಹಮ್ಮಿಕೊಂಡು ಸುಮಾರು 65 ಲಕ್ಷ ಮತದಾರರಿಗೆ ಮತದಾನದ ಹಕ್ಕನ್ನ ನಿರಾಕರಿಸಲಾಯಿತು. ಅಂದ್ರೆ ಕಳ್ಳದಾರಿಯಲ್ಲಿ ಹಿಡಿದು ಕಳ್ಳದಾರಿಯಲ್ಲಿ ನಡೆದಾದ್ರೂ ಈ ರಾಷ್ಟ್ರದಲ್ಲಿ ಅಧಿಕಾರದಲ್ಲಿ ಉಳಿಬೇಕು ಅನ್ನತಕ್ಕಂಥದ್ದು ಬಿಜೆಪಿಯವರ ಧ್ಯೇಯ. ಬಹುಶಃ ಇದರ ಬಗ್ಗೆ ಜನಜಾಗೃತಿ ಮೂಡದೇ ಇದ್ರೆ, ಜನರು ಎಚ್ಚೆತ್ತುಕೊಳ್ಳದೇ ಇದ್ರೆ, ಜನರು ಇದನ್ನು ವಿರೋಧಿಸದೇ ಹೋದ್ರೆ ಈ ದೇಶದ ಸಂವಿಧಾನ ನಾಶ ಆಗುತ್ತೆ, ಈ ದೇಶದ ಪ್ರಜಾಪ್ರಭುತ್ವ ನಾಶ ಆಗುತ್ತೆ, ಈ ದೇಶದಲ್ಲಿ ಡಿಕ್ಟೇಟರ್ಶಿಪ್ ಆಡಳಿತ ಬರುತ್ತೆ. ಬಹುಶಃ ನಾವೆಲ್ಲ ಭಾರತೀಯರಾಗಿ ಸಹೋದರರಂತೆ ಬದುಕತಕ್ಕಂಥ ಆ ಸುಂದರ ದಿನಗಳನ್ನ ನಾವು ಮುಂದೆ ಕಳ್ಕೊಳ್ಬೇಕಾಗುತ್ತೆ. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಎಚ್ಚೆತ್ತುಕೊಂಡಿದ್ದೀರಿ, ಈ ಜಾಥಾದಲ್ಲಿ ಭಾಗವಹಿಸಿದ್ದೀರಿ. ತಮಗೆಲ್ಲರಿಗೆ ವಿಶೇಷವಾದಂತಹ ಅಭಿನಂದನೆ ಸಲ್ಲಿಸಿ ಈ ಹೋರಾಟ ಕಲ್ಲುಗುಂಡಿಯಿಂದ ಪ್ರಾರಂಭ ಆಗಿ ಇಡೀ Sullia ಕ್ಷೇತ್ರದ ಪ್ರತಿಯೊಂದು ಬೂತ್ ಮಟ್ಟದಲ್ಲೂ ಕೂಡ ಜನಜಾಗೃತಿ ಮಾಡತಕ್ಕಂಥ ವ್ಯವಸ್ಥೆ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತಾ, ಎಲ್ಲ ಪಕ್ಷದ ನಾಯಕರುಗಳಿಗೂ ಕೂಡ ವಿನಂತಿಯನ್ನ ಮಾಡ್ತಾ ಈ ಕಾರ್ಯಕ್ರಮವನ್ನ ಇನ್ನಷ್ಟು ಜೋರಾಗಿ ಮುಂದುವರಿಸೋಣ.
ಈಗ ಕಾಂಗ್ರೆಸ್ ಪಕ್ಷ ರಾಷ್ಟ್ರದಾದ್ಯಂತ ಮತಗಳ್ಳತನದ ವಿರುದ್ಧ ಒಂದು ಜನಜಾಗೃತಿ ಅಭಿಯಾನ ನಡೆಸ್ತಾ ಇದೆ. ಇದು ಯಾಕೆ ಅಂತ ಹೇಳಿದ್ರೆ, 1947ರ ಆಗಸ್ಟ್ 15ರಂದು ಈ ರಾಷ್ಟ್ರ ಬ್ರಿಟಿಷರಿಂದ ಸ್ವತಂತ್ರಗೊಂಡಿತು. ಅದಕ್ಕೆ ಮೊದಲು ಈ ರಾಷ್ಟ್ರದ ಅನೇಕ ಸಾವಿರಾರು ಜನ ಈ ಸ್ವಾತಂತ್ರ್ಯಕ್ಕೋಸ್ಕರ ಅಥವಾ ಪ್ರಜಾಪ್ರಭುತ್ವಕ್ಕೋಸ್ಕರ ಪ್ರಾಣತ್ಯಾಗವನ್ನು ಕೂಡ ಮಾಡಿ ಗಳಿಸಿಕೊಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಆದರೆ ಇವತ್ತು ಈ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅನ್ನತಕ್ಕಂಥದ್ದು ಕಾಂಗ್ರೆಸ್ಸಿಗರ ವಾದ. ಅದನ್ನು ಎಲ್ಲರೂ ಸಾರ್ವಜನಿಕರು ಒಪ್ಪಬೇಕು ಅಂತೇಳಿ ಇಲ್ಲ. ಆದರೆ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟು ಬಿಡ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಹಿಂದೆ ಚುನಾವಣೆ ಘೋಷಣೆಯಾದ ಕೂಡಲೇ ಅಥವಾ ಚುನಾವಣೆ ಘೋಷಣೆಯಾಗಿ ನೀತಿ ಸಂಹಿತೆ ಜಾರಿ ಇರುವಂತಹ ಸಂದರ್ಭದಲ್ಲಿ ಜಯಲಲಿತಾ ಸರ್ಕಾರ ಅಲ್ಲಿನ ರೈತರಿಗೆ ಹಣ ಹಾಕಲಿಕ್ಕೆ ಬೇಕಾಗಿ ಪ್ರಯತ್ನ ಪಟ್ಟಿತ್ತು. ಅದನ್ನು ಅಂದಿನ ಚುನಾವಣಾ ಆಯೋಗ ಬಹಳ ಸ್ಪಷ್ಟವಾಗಿ ವಿರೋಧ ಮಾಡಿ ತಿರಸ್ಕಾರ ಮಾಡಿದಂತಹ ನಿದರ್ಶನ ನಮ್ಮ ಕಣ್ಣೆದುರಿಗಿದೆ. ತದನಂತರ ಕರುಣಾನಿಧಿ ಸರ್ಕಾರ ಕಲರ್ ಟಿವಿ ಕೊಡ್ಲಿಕ್ಕೆ ಹೊರಟಿತ್ತು ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ದಂಥ ಸಂದರ್ಭದಲ್ಲಿ. ಆದರೆ ಅದನ್ನು ಕೂಡ ಅಂದಿನ ಚುನಾವಣಾ ಆಯೋಗ ಬಹಳ ಸ್ಪಷ್ಟವಾಗಿ ಸಾರಾಸಗಟಾಗಿ ತಿರಸ್ಕಾರ ಮಾಡಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಶಿಫಾರಸು ಮಾಡಲಾಯಿತು. ಇತ್ತೀಚೆಗೆ 2023 ನವೆಂಬರ್ನಲ್ಲಿ ನಾವು ಕಂಡಿದ್ದೇವೆ, ತೆಲಂಗಾಣದಲ್ಲಿ BRS ಎನ್ನತಕ್ಕಂಥ ಸರ್ಕಾರ ಇದೇ ರೀತಿ ಚುನಾವಣೆ ಘೋಷಣೆಯಾದ ನಂತರ ನೀತಿ ಸಂಹಿತೆ ಜಾರಿಯಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ರೈತರ ಖಾತೆಗೆ ಹಣ ಹಾಕಲಿಕ್ಕೆ ಪ್ರಯತ್ನ ಪಟ್ಟಂತ ಸಂದರ್ಭದಲ್ಲಿ ಅಂದಿನ ಚುನಾವಣಾ ಆಯೋಗ ಬಹಳ ಸ್ಪಷ್ಟವಾಗಿ ಅದನ್ನು ತಿರಸ್ಕಾರ ಮಾಡಿತು. ಬಂಧುಗಳೇ, ಮೊನ್ನೆ ಬಿಹಾರದಲ್ಲಿ ಚುನಾವಣೆ ನಡೆಯಿತು, ನೀವೆಲ್ಲ ನೋಡಿದೀರಾ. ಆದ್ರೆ ಬಿಹಾರದಲ್ಲಿ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಆ ಸರ್ಕಾರ ಅಲ್ಲಿನ ಜನರಿಗೆ ಒಂದು ರೀತಿಯ ಲೈಸೆನ್ಸ್ಡ್ ಲಂಚದ ರೀತಿಯಲ್ಲಿ 10,000 ರೂಪಾಯಿ ಖಾತೆಗೆ ಹಾಕುವಂತ ಸಂದರ್ಭದಲ್ಲಿ ಇದೇ ಚುನಾವಣಾ ಆಯೋಗ ಬಾಯಿ ಮುಚ್ಚಿ ಕುಳಿತುಕೊಂಡಿತ್ತು. ಇದು ಯಾಕೆ ಅನ್ನತಕ್ಕಂಥದ್ದು ಒಂದು ಪ್ರಶ್ನೆ ನಮ್ಮದು. ಸಾರ್ವಜನಿಕ ಬಂಧುಗಳು, ಈ ಒಂದು ಅನೇಕರ ರಕ್ತವನ್ನು ಕೊಟ್ಟು ಗಳಿಸಿಕೊಟ್ಟಂತಹ ಈ ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕೆ ನಾವು ಪ್ರಯತ್ನ ಪಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ತಲೆಮಾರುಗಳು ಮತ್ತೆ ಗುಲಾಮಗಿರಿಯತ್ತ ಹೋಗುವಂತಹ ಎಲ್ಲ ಲಕ್ಷಣಗಳು ಕೂಡ ನಾವು ಕಾಣ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ಇವತ್ತು ನಾವು ಅದನ್ನು ವಿರೋಧ ಮಾಡಬೇಕಾಗ್ತದೆ. ಬಂಧುಗಳೇ, ಇವತ್ತು ನಾವು ಕಂಡಿದ್ದೇವೆ, ಚುನಾವಣೆಯ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಪಕ್ಷ ವಾಹನದ ವ್ಯವಸ್ಥೆ ಮಾಡಿದ್ರೆ ಅದು 1951ರ ಜನಪ್ರತಿನಿಧಿ ಕಾಯ್ದೆಗೆ ಅನುಸಾರವಾಗಿ ಅದು ಚುನಾವಣಾ ನೀತಿ ಸಂಹಿತೆಯ ಉಲ್ಲಂಘನೆ ಆಗ್ತದೆ. ಆದ್ರೆ ಬಹಳ ಸ್ಪಷ್ಟವಾಗಿ ಅಲ್ಲಿ ಏನು ಬಿಹಾರದ ಹತ್ತಿರದ ಕೆಲವು ಅವರಿಗೆ ಬೇಕಾದಂತಹ ಬಿಜೆಪಿ ಆಡಳಿತ ಮಾಡುವಂತಹ ರಾಜ್ಯಗಳಿಂದ ರೈಲಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಮಾಧ್ಯಮಗಳ ಮೂಲಕ ನಮಗೆ ತಿಳಿದು ಬಂದಿದೆ. ಈ ಚುನಾವಣಾ ಆಯೋಗ ಏನು ಮಾಡ್ತಾ ಇದೆ ಅನ್ನತಕ್ಕಂಥ ಪ್ರಶ್ನೆಯನ್ನು ಮಾಡಬೇಕಾಗ್ತದೆ. ನಾವೆಲ್ಲ ಈ ಚುನಾವಣಾ ಆಯೋಗವನ್ನು ನಂಬಿದ್ದೆವು. ಆದರೆ ಚುನಾವಣಾ ಆಯೋಗ ಬಹಳ ಸ್ಪಷ್ಟವಾಗಿ ಒಂದು ರಾಜಕೀಯ ಪಕ್ಷದ ಜೊತೆ ಕೈ ಜೋಡಿಸಿಕೊಂಡು ಈ ರಾಷ್ಟ್ರದ ಸಂವಿಧಾನವನ್ನು ಮತ್ತು ಈ ರಾಷ್ಟ್ರದ ಚುನಾವಣಾ ವ್ಯವಸ್ಥೆಯನ್ನು ಹಾಳುಗೆಡವುತ್ತಾ ಇದೆ. ಇದರ ವಿರುದ್ಧ ಎದ್ದು ನಿಲ್ಲಬೇಕಾಗಿರತಕ್ಕಂಥದ್ದು ಈ ದೇಶದ ಪ್ರಜೆಗಳ ನಿಜವಾದ ದೇಶ ಪ್ರೇಮಿಗಳ ಕರ್ತವ್ಯ ಅನ್ನತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ಈಗ ನಾವು ಒಂದು ವೇಳೆ ಸುಮ್ಮನಿದ್ದಲ್ಲಿ ನಾವು ಪಡ್ತಾ ಇರ್ತಕ್ಕಂಥ ಏನು ನಮ್ಮ ಮಕ್ಕಳ ಬಗ್ಗೆ ನಮಗೆ ಕಾಳಜಿ ಇದೆ, ರಾತ್ರಿ ಹಗಲು ನಾವು ದುಡಿತಾ ಇದ್ದೇವೆ ಅಂತ ಹೇಳಿದ್ರೆ ಅದು ಸುಳ್ಳು ಆಗ್ತದೆ ಅನ್ನತಕ್ಕಂಥಲ್ಲಿ ಯಾವ ಸಂಶಯವೂ ಇಲ್ಲ. ಯಾಕೆಂತ ಹೇಳಿದ್ರೆ ನಮ್ಮ ಮಕ್ಕಳ ಮೇಲೆ ನಿಜವಾಗಿ ನಮಗೆ ಪ್ರೀತಿ ಇದ್ದಲ್ಲಿ ಕೇವಲ ಅವರಿಗೆ ಕರೆನ್ಸಿ ಕಟ್ಟುಗಳ, ಜಮೀನುಗಳ, ಕಾರುಗಳ, ಬಂಗಲೆಗಳ ಮಾತ್ರ ಸಂಪಾದನೆ ಅಲ್ಲ, ಅವರು ನಾಳೆ ಬಾಳಿ ಬದುಕಬೇಕಾದಂತ ಈ ವ್ಯವಸ್ಥೆಯ ಸಾಮಾಜಿಕ ವ್ಯವಸ್ಥೆಯನ್ನು ಕೂಡ ಸರಿ ಇಟ್ಟುಕೊಳ್ಬೇಕಾದಂತ ಜವಾಬ್ದಾರಿಕೆ ನಮ್ಮ ಮೇಲಿದೆ. ಅದು ನಾವು ಇವತ್ತು ನಿರ್ವಹಿಸದಿದ್ದರೆ ನಿಜವಾಗಿಯೂ ನಾವು ನಮ್ಮ ಮಕ್ಕಳನ್ನು ನಾಳೆ ಗುಲಾಮಗಿರಿಗೆ ಅಥವಾ ಬೆಂಕಿಗೆ ತಳ್ಳಿ ಬಿಡ್ತಾ ಇದ್ದೇವೆ ಅನ್ನತಕ್ಕಂತ ಎಚ್ಚರಿಕೆಯನ್ನು ಕೊಡ್ತಾ ನಾವೀಗ ಏನು ಸಹಕಾರಿ ಸಂಘದ ಹಾಲಿಗೆ ಹೋಗ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಕೂಡ ಅಲ್ಲಿಗೆ ಬನ್ನಿ, ವಿವರವಾದ ಮಾಹಿತಿ ನಾವು ಅಲ್ಲಿ ಕೊಡ್ಲಿಕ್ಕಿದ್ದೇವೆ.